ಮನೆಯ ಬಳಿ ಆಟವಾಡ್ತಿದ್ದ ಬಾಲಕ ಆಕಸ್ಮಿಕವಾಗಿ ಮನೆಯ ಪಕ್ಕದಲ್ಲಿದ್ದ ಕೃಷಿ ಹೊಂಡದಲ್ಲಿ ಬಿದ್ದು ಮೃತಪಟ್ಟಿರುವ ದಾರುಣ ಘಟನೆ Chikkaballapura ತಾಲೂಕಿನ ಗೊಳ್ಳು ಚಿನ್ನಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಅಜಯ್ ಹಾಗೂ ಚೈತ್ರ ದಂಪತಿಗಳ ಏಕೈಕ ಮಗ 4 ವರ್ಷದ ಕಿಶೋರ್ ಮೃತ ಬಾಲಕನಾಗಿದ್ದು, ಗ್ರಾಮದ ಮಂಜುನಾಥ್ ಎಂಬುವರ ಕೃಷಿ ಹೊಂಡದಲ್ಲಿ ಬಿದ್ದು ಮಗು ಮೃತಪಟ್ಟಿರುವ ಘಟನೆ ನಡೆದಿದೆ.
4 ವರ್ಷ ಮಗು. ಆ ಸೊಂಪು ಹೊಡೆದಾಗಿಂದ ಹೇಳ್ತಾ ಇದ್ರು ಸರ್, ಇಲ್ಲಿ ಎಳೆ ಮಗು ಐತೆ, ಬಿದ್ದೋತೈತೆ, ಒಂದೇನ ಅಡ್ಡ ಕಟ್ರಿ ಅಂತ. ಒಂದ್ಸಲ ಬಿದ್ದೋಗಿದ್ದು ನಾಯಿ ಮರಿ ಎಳ್ಕೊಂಬಂತು. ಅದೇ ಹೇಳಿದ್ರಿ, ಈಗ ಮೆಸ್ ಹಾಕ್ತೀರಿ ಅಂತ ಹೇಳಿದ್ರು. ಇವತ್ತು ಬಿದ್ದೋಗ್ಬಿಟ್ಟವನೆ ಸರ್. ನಮ್ಮ ಮಗುನ ಯಾರು ಸರ್ ತಗೊಂಬಂದು ಕೊಡ್ತಾರೆ ಇವಾಗ ಹೋಗಿರೋ ಮಗುನ? ಅವ್ಳು ಅಯ್ಯಪ್ಪನಿಗೆ ಎಷ್ಟು ಹೇಳಿದ್ರು ಗಲಾಟೆಗೆ ಬರ್ತಾನೆ. ನನ್ನ ಇಷ್ಟ, ನನ್ನ ಸೊಂಪು ನಮ್ಮ ಮನೆ ಹತ್ರ ನಾವು ಹೊಡ್ಕೊಂಡಿದ್ದೀರಿ ಅಂತಾನೆ. ಸೊಂಪು ಇದು ಮಾಡ್ರಿ ಅಂದ್ರೆ ಮಾಡೋಕ್ಕಾಗಿಲ್ಲ ಅವ್ರ ಕೈಯಾಗ.
ಯಾವ ಊರಲ್ಲಿ?
ಗುಂಚಿಪ್ನಹಳ್ಳಿ ಸರ್, ನಮ್ಮ ಮನೆ ಹಿಂದೆನೆ
ಸಂಪತ್ತರ ಮಗು ಏನಕ್ಕೆ ಹೋಗಿತ್ತು?
ಸರ್. ಅಲ್ಲಿ ಆಟ ಆಡ್ತಾ ಇರ್ತಾನೆ ಸರ್ ಅವನು. ಮೊನ್ನೆ ಒಂದ್ಸಲ ಹಿಂಗೆ ಬಿದ್ದೋಗಿದ್ದ ಸರ್, ನಾಯಿ ಮರಿ ಎತ್ಕೊಂಬಂದಿತ್ತು. ಈ ಸಲ ಬಿದ್ದೋಗ್ಬಿಟ್ಟಾನೆ ಸರ್. ಯಾರು ಸರ್ ನಾವು ಹೇಳ್ದೆ, ಆಯಪ್ಪ ಏನೋ ಅಗಿಯಕ್ಕೆ ತೆಗೆದ್ಬಿಟ್ಟು ನೀರು ಬಿಟ್ಬಿಟ್ಟ. ನಮ್ಗೆ ಇವಾಗ ಮಗು ತಗೊಂಬಂದು ಕೊಡು ಅಂದ್ರೆ ಕೊಡ್ತಾನೆ ಸರ್ ಅವ್ನು. ನಂಗೆ ಒಬ್ಬನೇ ಮಗನ್ ಸರ್, ಹೂವು ಥರ ಬೆಳೆಸ್ಕೊಂಡಿದ್ರಿ. ನಾವಿರ್ಲಿಲ್ಲ ಸರ್, ನಾವು ಬಡವರು, ದುಡಿಯಕ್ಕೆ ಹೋಗ್ತೀರಿ ಸರ್. ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀರಿ. ಆಯಪ್ಪಗೆ ಎಷ್ಟು ಸಲ ಹೇಳಿದ್ರು ಗಲಾಟೆ ಬರ್ತಾನೆ ಸರ್ ನಮ್ಮ ಮನೆ ಮೇಲೆ. ಕೇಳಿದ್ರೆ ಗಲಾಟೆಗೆ ಬರ್ತಾನೆ, ನಮ್ಮ ಜಮೀನು ನಾವೆಲ್ಲ ಹಾಕ್ಕೊಂತೀರಿ, ನಿಮ್ಮ ಮಕ್ಳು ನೀವು ಭದ್ರಿಸ್ಕೊಳ್ಳ, ಅದು ಎಳೆ ಮಗುನ ಎಷ್ಟು ಅಂತ ಭದ್ರಿಸಿರಿ ಸರ್ ನಾವು. ಈಗ ಸೊಂಪಾಗಿ ಬಿದ್ದೋಗ್ಬಿಟ್ಟವನೆ ಸರ್, ನೀರಾಗಿ ಬಿದ್ದೋಗ್ಬಿಟ್ಟವನೆ. ಎಷ್ಟಂತೂ ಉಳಿಸಿದ್ರು ಬರ್ತಾ ಇಲ್ಲ, ನೀವು ಬಾಯಾಗಿಂದ ನೀರು ಬರ್ತಾವೆ.
ಇನ್ನು ದುರಂತ ನಡೆದ ಸ್ಥಳಕ್ಕೆ Chikkaballapura ಗ್ರಾಮಾಂತರ ಪಿಎಸ್ಐ ಶರಣಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಂಜುನಾಥ್ ಎಂಬುವರಿಗೆ ಸೇರಿದ ಕೃಷಿ ಹೊಂಡ ಗ್ರಾಮಕ್ಕೆ ಹೊಂದಿಕೊಂಡಿದ್ದು, ತಡೆಗೋಡೆ ನಿರ್ಮಿಸುವಂತೆ ಹಲವು ಬಾರಿ ಹೇಳಿದ್ರು ತಡೆಗೋಡೆ ನಿರ್ಮಿಸಿರಲಿಲ್ಲವಂತೆ. ಹೀಗಾಗಿ ತಮ್ಮ ಮಗನ ಸಾವಿಗೆ ಕೃಷಿ ಹೊಂಡದ ಮಾಲೀಕನ ನಿರ್ಲಕ್ಷ್ಯವೇ ಕಾರಣ ಅಂತ ಮೃತ ಮಗುವಿನ ಪೋಷಕರು ಆರೋಪಿಸಿದ್ರು.
ಅಳಿಯ ಮನೆಗೆ ಇರೋದು, ಅವ್ರಿಗೆ ತಂದೆ ತಾಯಿ ಯಾರು ಇಲ್ಲ ಅಳಿಯನ್ಗ. ಅವರು ನನ್ನ ಮನೆಗೆ ನಾನೇ ಸಾಕ್ಕೊಂಡು, ಸ್ವಂತ ಅಕ್ಕನ ಮಗನೇ ಅವನು. ಯಾರೂ ಇರಲಿಲ್ಲ, ತಂದೆ ತಾಯಿ ಯಾರು ಇಲ್ಲ, ನಾನೇ ಸಾಕಿ ಅವನು ಬೆಳೆಸಿ ನನ್ನ ಮಗಳು, ದೊಡ್ಡ ಮಗಳನ್ನ ಅವ್ನಿಗೆ ಕೊಟ್ಟಿದ್ದೆ. ಕೊಟ್ಟಿರೋದ್ರಿಂದ ಅವನು ಅನೇಕ ಸತಿ ನಾವು ಮನೆ ಹಿಂದೆಗಡೆ ಸೊಂಪು ಮಾಡಿದಾಗೆಲ್ಲ ಹೇಳಿದ್ದೀವಿ ಅವ್ರಿಗೆ. ನಮ್ಮ ಮೇಲೆ ಅವನು ಬೇಕಾಗೇ ಹೋಗದಾಗೆಲ್ಲ ಮಾತಾಡಿ, ನಮ್ಮ ಜಮೀನಾಗ ನಾನು ನೋಡ್ಕೊತೀನಿ, ಏನು ಮಾಡ್ಕೊತೀರ ಮಾಡ್ಕೊತ ಗಲಾಟೆ ಮಾಡೋದು. ಯಾಕೆ ನಾವು ಕಾಂಗ್ರೆಸ್ ಪಕ್ಷದಾಗ ಇದಾವನೆ ಸ್ವಲ್ಪ ಸ್ವಲ್ಪ ಅವನಿಗೆ ಒಂದು ಇದು ಸರ್, ಅದು ಹಳೆ ಜಿದ್ದು ಸ್ವಲ್ಪ ಮೇಲೆ ಐತೆ ನಮ್ಮ ಮೇಲೆ. ಹಳೆ ಜಿದ್ದು ಅಂದರೆ ಬೇರೆ ಯಾವುದೋ ವಿಷಯದಿಂದ ಜಿದ್ದಿನಿಂದ ಅವ್ನಿಗೆ ಎಷ್ಟು ಹೇಳಿದ್ರು ನಮ್ಮ ಮೇಲೆ ಏನಾಗ್ತೈತೆ ಮಾಡ್ಕೊ ಹೋಗ್ರಿ ಅನ್ನೋ ಒಂದು ಇದು ಮಂಜುನಾಥ ಅಂತ ಹೇಳಿದ್ದೀವಿ ಸರ್ ಅನೇಕ ಬಾರಿ ಸರ್.
ಏನು ಕೆಲಸ ಅವರು?
ಸರ್ ಅವರು ಇವು ಇಕ್ಕೊಂಡವ್ರೆ ರೈತ್ರದ್ದು ಅಂಗಡಿಗಳು, ಬೇಸಾಯ, ಔಷಧಿ, ತೋಟ ಕೆಲಸ ರೇಷ ಸರ್.
ತೋಟದಲ್ಲ, ಊರಲ್ಲ, ಜಮೀನಲ್ಲಿ?
ಅದು ತೋಟದಾಗ, ತೋಟ ಅಂದರೆ ಅದು ಖರಾಬಿನಾಗ ಅದು ರಾಜಕಾಲುವೆ ಅಂತ ಬರ್ತೈತೆ, ಆ ಖರಾಬಿನಾಗ ಒಡೆದಿರೋದು. ಅವ್ರ ಜಮೀನು ಬಿಟ್ಟು ಅರ್ಧ ಜಮೀನಾಗ ಹೊಡ್ಕೊಂಡವನೆ, ಅರ್ಧ ಖರಾಬಿಯಾಗ ಹೊಡೆದವನೆ.
ಅಲ್ಲ, ಅವ್ರ ತೋಟ ಕಡೆ
ಸರ್, ನಮ್ಮ ಮನೆಗೂ ಆ ಸಂಪ್ಗೆ 2 ಅಡಿ ಇರೋದು ಸರ್, 2 ಅಡಿನೇ ಇರೋದು. ಇನ್ನು ಮಗುನು ಆಟಾಡೋ ಮಗುನ ನಾವು ಎಷ್ಟು ಅಂತ ಬದುಕ್ಸೋಣ ಸರ್? ಒಂದು 10-15 ಅಡಿ ಮೇಲೆ ಐತೆ ಸರ್ ಅದು. 15 ಸತಿ ಹೇಳಿದ್ವಿ. ಒಂದು ಸತಿ ನೀರು ಒಂದು ಸತಿ ಬಿದ್ದಿದ್ದ, ನೀರಿರಲಿಲ್ಲ. ಆವಾಗ ಅವ್ರು ಕೆಲಸ ಮಾಡ್ತಾಯಿದ್ರು. ಸರ್, ಹಣ ಇದು ಫಸ್ಟೇ ಒಂದು ಸತಿ ಮಗು ಹಿಂಗೆ ಆಗವನೆ, ನಾಯಿ ಎಳ್ಕೊಂಬಂದೈತೆ ಮಗುನ, ಆದ್ದರಿಂದ ನಾವು ಹಿಂಗೆ ಆಗ್ತೈತೆ, ಫಸ್ಟ್ ನೀವು ಇಲ್ಲಿ ಏನಾದರೂ ಬಂದೋಬಸ್ತ್ ಮಾಡು ಅಂತ ಹೇಳಿದ್ವಿ. ಆಯ್ತು ಮಾಡ್ತೀವಿ ಅಂತ ಒಂಥರ ನೆಗ್ಲೆಕ್ಟ್ ಮಾಡ್ದೆ. ವಾರದ ಮುಂಚೆನೇ ಹೇಳಿದ್ವಿ, ಹ್ಞೂ ಹ್ಞೂ ಅಂತಲೇ ಅನೇಕ ಸತಿ ಹೇಳಿದ್ದೀವಿ. ಏನಾಗ್ತೈತೆ ಮಾಡ್ಕೊಂಡು ನಮ್ಮ ಜಮೀನಿಗೆ ನಾನು ಹಾಕ್ಕೊಂಡಿದ್ದೀನಿ, ಏನು ಮಾಡ್ಕೊತೀರಿ ಮಾಡ್ಕೋರ ಅಂತ ಒಂದು ಇದು ಮಾಡ್ದೆ. ಇವಾಗ ಅನೇಕ ಇದು ಅದರಿಂದನೇ ನಾವು ಸ್ವಲ್ಪ ಇವಾಗ ಆ ಮಗು ಬೇಕಾಗೆ ಬೇಕಾಗೆ ಅನ್ನಲಿಲ್ಲ, ಹಳೆ ಜಿದ್ದು ಐತೆ, ಏನು ಮಾಡ್ದೆ ಆಗ್ಬಿಟ್ಟು ಯಾರೂ ಇಲ್ಲ ಸರ್. ನಾನು ಕುರಿಗೆ ಹೊಡ್ಕೊಂಡು ಹೋಗಿದ್ದೆ. ಕುರಿ ಹೊಡ್ಕೊಂಡೋಗಿ ನಾನು ಕೆಟ್ಟಾಕ್ಬಿಟ್ಟು ಅಂಗಡಿ ತಕೋದೆ. ನನ್ನ ಚಿಕ್ಕ ಮಗಳ ಮನೆಗೆ ಇದ್ಲು ಪಾಪ, ಒಳಗಡೆ ಕಸ ಗುಡಿಸ್ಕೊಂಡವಳೆ ಮಗು. ಈ ಮಗು ಹೋಗಿ ನಮ್ಮ ಬಾಮ್ಮ ಇದೆ ಅಂತ ಅವ್ರ ಮನೆ ತಾವು ಆಟ ಆಡ್ತಾಯಿದ್ದ. ಯಾವಾಗ ಬಂದರೆ ಏನೋ ನಾನು ನೋಡ್ಕೊಂಡಿಲ್ಲ, ಮಗುನೂ ನೋಡ್ಕೊ ಒಳಗಡೆ ಕೆಲಸ ಮಾಡ್ಕೊತಾ ಇದ್ಲು. ನೋಡಿದ ತಕ್ಷಣ ಊರೆಲ್ಲ ಹುಡ್ಕೋದ ತಕ್ಷಣ ಸೊಂಪಾಗ ಅವನೇ ಸೊಂಪ ಕೃಷಿ ಹೊಂಡ.
Thaudanahalli Ramesh, CTV news, Chikkaballapur.